ಹರೇ ಕೃಷ್ಣ. ಬೃಂದಾವನದ ಯಾತ್ರೆಗೆ ಹೊರಡಲು ಸಜ್ಜಾಗಿ ನಿಂತಿರುವ ಎಲ್ಲ ಭಕ್ತರಿಗೂ ನನ್ನ ದಂಡವತ್ ಪ್ರಣಾಮಗಳು. ನೂರಾರು ಸವಿನೆನಪುಗಳೊಂದಿಗೆ ರಾಧಾಕೃಷ್ಣನನ್ನು ನಿಮ್ಮ ಹೃದಯದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಪ್ರತಿಷ್ಠಾಪಿಸಿಕೊಳ್ಳುತ್ತಾ ನಿಮ್ಮ ಯಾತ್ರೆ ತುಂಬ ತುಂಬ ಸುಖಕರವಾಗಿರಲಿ, ಶುಭಕರವಾಗಿರಲಿ ಹಾಗೂ ಫಲಪ್ರದವಾಗಿರಲಿ ಅಂತ ನಾನು ಹಾರೈಸ್ತೇನೆ. ವೃಂದಾವನಕ್ಕೆ ಹೋಗೋದು ಬಹಳ ಕಷ್ಟ ಏನಿಲ್ಲ. ಈಗ ಟ್ರಾವೆಲ್ಸ್ ಅವರು ಅವ್ರದ್ದು ಲೀಸ್ಟಲ್ಲಿ ನಾರ್ತ್ ಇಂಡಿಯಾ ಎಲ್ಲ ಹಾಕ್ತಾರಲ್ಲ, ಡೆಲ್ಲಿ, ಆಗ್ರಾ ಅಂತೆಲ್ಲ ಹೇಳುವಾಗ ನ್ಯಾಚುರಲ್ಲಾಗಿ ಅವರು ಮಥುರಾ ವೃಂದಾವನ ಹಾಕ್ತಾರೆ. ಏನು ದೊಡ್ಡದಿಲ್ಲ, ಹೋಗೋದು ನೋಡೋದು ತುಂಬ. ನೀವು ಅಲ್ಲಿ ಹೋದರೂ ನೀವು ನೋಡ್ತೀರ, ತುಂಬ ಜನ ಪ್ರವಾಸಿಗರು ಬರೋದು ನೋಡ್ತೀರ. ಆದ್ದರಿಂದ ವೃಂದಾವನ ಹೋಗೋದು ಬಹಳ ಕಷ್ಟಕರ ಆ ಥರ ಏನೂ ಅನಿಸೋದಿಲ್ಲ. ನಾನು ಕೂಡ ಇಂಥ ಟ್ರಾವೆಲ್ಸಲ್ಲೇ ವೃಂದಾವನಕ್ಕೆ ಹೋಗಿದ್ದೆ. ಆಗ ನಾನು ತುಂಬ ಭೌತಿಕ ಜೀವನದಲ್ಲಿ ಇದ್ದವಳು. ಅಲ್ಲಿ ಒಂದು ಕಡೆ ನಿಲ್ಲಿಸಿದ್ರು ಬಸ್ಸು. ವಿಂಡೋದಿಂದ ಅವ್ರ ಗೈಡ್ ಹೇಳಿದರು, ನೋಡಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಗೋವರ್ಧನ ಬೆಟ್ಟ, ಅದನ್ನೇ ಕೃಷ್ಣ ತನ್ನ ಎಡಗೈಯಲ್ಲಿ ಎತ್ತಿ ಹಿಡಿದಿದ್ದು 7 ಹಗಲು 7 ರಾತ್ರಿ ಅಂತ ಅವ್ರು ಹೇಳಿದರು. ನಾನು ಆವಾಗ ಹೇಗೂ ಬಸ್ ನಿಂತಿತ್ತಲ್ಲ, ನಾನು ಸ್ವಲ್ಪ ತಲೆಯೆಲ್ಲ ತುಂಬ ಕೆದರಿತ್ತು, ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ನಾನು ತಲೆ ಬಾಚ್ಕೊತಿದ್ದು. ನನ್ನ ವಿಂಡೋ ಸೀಟಲ್ಲಿ ಅವ್ನು ತೋರಿಸಿಲ್ಲ, ಆಪೋಸಿಟ್ ವಿಂಡೋ ಸೀಟಲ್ಲಿ ಅವ್ನು ತೋರಿಸಿದ್ದು. ಸೊ ಅದನ್ನು ತುಂಬ ನಿರ್ಲಕ್ಷ್ಯವಾಗಿ ನಾನು ಅದನ್ನು ನೋಡಿದೆ. ಯಾವುದು ಅದು ಗೋವರ್ಧನನೋ ಏನೋ, ನನಗೆ ಅದು ಏನು ನೋಡಿದ್ದೀನಿ ಅಂತ ನನಗೆ ಈಗಲೂ ಸಹ ಅದು ನೆನಪಿಲ್ಲ. ಅಷ್ಟು ಒಂದು ಇದು ನಿರ್ಲಕ್ಷ್ಯವಾಗಿದ್ದೆ ನಾನು. ಆ ಒಂದು ಅಲ್ಲಿ ಹೋಗಿದ್ದು ವೃಂದಾವನದಲ್ಲಿ ಕೆಲವು ಜಾಗಗಳಿಗೆ ಹೋಗಿದ್ದೆ. ಕೇವಲ ಅಷ್ಟಕ್ಕೆ ನನಗೆ ಭಕ್ತಿ ಜೀವನದಲ್ಲಿ ಬಂದ ಮೇಲೆ ಸುಮಾರು 6 ಸಲ ನಾನು ಗೋವರ್ಧನ ಪರಿಕ್ರಮ ಮಾಡುವಂಥ ಕೃಪೆಯನ್ನು ನನಗೆ ಕೃಷ್ಣ ಕರುಣಿಸಿದ. ಅದೇ ರೀತಿ ಮಾತಾಜಿನೂ ಮೊದಲು ಹೇಳ್ತಾಯಿದ್ರು, ಅವರು ಚಿಕ್ಕ ಹುಡುಗಿಯಾಗಿದ್ದಾಗ ವೃಂದಾವನ ಯಾತ್ರೆಗೆ ಹೋಗಿದ್ದರು, ಯಾವುದೇ ಫೀಲಿಂಗ್ ಇದ್ದಿಲ್ಲ. ಆದರೆ ಈಗ ಅವರ ಜೀವನ ಹೇಗೆ ಪರಿವರ್ತಿತ ಆಯ್ತಲ್ಲ. ಆದ್ದರಿಂದ ಇವತ್ತು ನೀವು ಹೋಗೋರಿದ್ದೀರಲ್ಲ, ಈ ನೀವೆಲ್ಲನೂ ಯಾವುದೋ ಒಂದು ಜನ್ಮದಲ್ಲಿ ಹೋಗಿದ್ದೀರಾ, ಅಥವಾ ಆ ಜನ್ಮದಲ್ಲಿ ಕೃಷ್ಣಂಗೆ ಏನೋ ಮನಸ್ಪೂರ್ವಕವಾಗಿ ಒಂದು ಸೇವೆಯನ್ನು ಮಾಡಿದ್ದೀರಾ. ಆದ್ದರಿಂದ ರಾಧಾರಾಣಿ ಕೃಪೆ ತೋರಿ ಈಗ ಭಕ್ತಿಗೆ ಬಂದು ಕೃಷ್ಣನ ಬಗ್ಗೆ ಸಾಕಷ್ಟು ತಿಳ್ಕೊಂಡು, ವೃಂದಾವನದ ಬಗ್ಗೆ ಸಾಕಷ್ಟು ತಿಳ್ಕೊಂಡು ಹೋಗ್ತಾ ಇರೋದು ಉಂಟಲ್ಲ, ಇದು ತುಂಬ ದುರ್ಲಭ. ಈ ನೋಡೋದು ಬೇರೆ, ನೀವೀಗ ದರ್ಶನ ಮಾಡಲಿಕ್ಕೆ ಹೋಗ್ತಿರೋದು, ವೃಂದಾವನವನ್ನು ದರ್ಶನ ಮಾಡಲಿಕ್ಕೆ ಹೋಗುತ್ತಾ ಇದ್ದೀರಲ್ಲ, ಇದು ತುಂಬ ತುಂಬ ದುರ್ಲಭ. ಅದು ಭಕ್ತರ ಸಾಂಗತ್ಯದೊಂದಿಗೆ. ನೋಡೋದು ಬೇರೆ, ಟ್ರಾವೆಲ್ಸು ಇದರಲ್ಲೆಲ್ಲ ಹೋಗಿ ನೋಡಿ ಎಲ್ಲರೂ ನೋಡಿ, ಆದರೆ ಅವರಿಗೆ ಒಂದಲ್ಲ ಒಂದು ದಿನ ಒಂದು ಜನ್ಮದಲ್ಲಿ ಆದರೂ ಕೂಡ ಒಂದು ಪ್ರಾಪ್ತಿ ಅಂತೂ ಖಂಡಿತವಾಗಲೂ ಆಗ್ತದೆ. ಆದರೆ ನೀವಲ್ಲಿ ಕೆಲವು ಸ್ಥಳಗಳಲ್ಲಿ ತುಂಬ ಭಾವನೆಗಳಿಂದ ಸ್ಪಂದಿಸಿ ಅಂತ ನಾನು ಕೇಳ್ಕೊಳ್ಳೋಕ್ಕೆ ಬಯಸ್ತೀನಿ. ಈಗ ರಮಣ ರೇತಿಗೆ ಹೋಗ್ತೀರಾ, ರಮಣ ರೇತಿಯಲ್ಲಿ ಎಲ್ಲರೂ ಕೃಷ್ಣ ತನ್ನ ಗೋಪ ಬಾಲಕರೊಂದಿಗೆ ಆಟವಾಡಿದ ಜಾಗ. ಅಲ್ಲಿ ಎಲ್ಲರೂ ಹೊರಳಾಡ್ತಾರೆ, ಸಂತೋಷ ಪಡ್ತಾರೆ, ಮಣ್ಣನ್ನು ಎರಚಾಡ್ತಾರೆ. ನೀವು ಹಣೆಯನ್ನು ಆ ಮಣ್ಣಿಗೆ ತಾಗಿಸಿ ಒಂದು ಹಿಡಿ ಮಣ್ಣನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಅದನ್ನು ಅಗ್ರಾಣಿಸಿ ಆ ಮಣ್ಣನ್ನು ನಿಮ್ಮ ಕಣ್ಣಿಗೆ ಒತ್ತಿಕೊಳ್ಳಿ. ಎಷ್ಟೋ ಜನ್ಮಗಳ ಒಂದು ಕರ್ಮಗಳು ಕಳೆದಿದ್ದಕ್ಕೆ ನೀವು ಈ ವೃಂದಾವನದ ಒಂದು ಮಣ್ಣಿನ ಮಹತ್ವ ನಿಮಗೆ ಗೊತ್ತಾಗಿ ನೀವು ಇಲ್ಲಿ ಬಂದು ನಿಂತಿದ್ದೀರಾ. ಈಗಲೂ ಕೂಡ ಕೃಷ್ಣ ತನ್ನ ಗೋಪ ಬಾಲಕರೊಂದಿಗೆ ಅಲ್ಲಿ ಲೀಲೆಯನ್ನು ನಡೆಸ್ತಾ ಇದ್ದಾನೆ. ಅವನ ಪಾದದ ಚಿಹ್ನೆ ಬಿದ್ದ ಮಣ್ಣಿನ ಕಣಗಳು ಹೌದು, ಅದನ್ನು ನೀವು ಮುಟ್ಟಕ್ಕೆ ಎಷ್ಟು ಭಾಗ್ಯವನ್ನು ಪಡೆದಿರಬಹುದು ಅಲ್ಲ. ಅದೇ ಮಣ್ಣಿನಲ್ಲಿ ಕೃಷ್ಣ ತನ್ನ ಗೋಪ ಬಾಲಕರೊಂದಿಗೆ ಆಟ ಆಡಿದ್ದ. ಅವನು ಬೇಕು ಅಂತ ತನ್ನ ಗೆಳೆಯರೊಂದಿಗೆ ಸೋಲ್ತಾ ಇದ್ದ. ಆ ಗೆಳೆಯರು ಬೇರೆ ಬೇರೆ ಶಿಕ್ಷೆಗಳನ್ನ ಅವನಿಗೆ ಕೊಡ್ತಿದ್ರು. ಬಗ್ಬಿಟ್ಟು ಅವನನ್ನು ಹೊತ್ಕೊಂಡು ಅಲ್ಲೆಲ್ಲ ಸುತ್ತಾರ್ಕೊಂಬ ಅಂತ ಹೇಳಿ ಬಲವಾದ ಏಟನ್ನು ಅವನು ಕೃಷ್ಣನಿಗೆ ಹೊಡಿತಾ ಇದ್ರು. ಕೃಷ್ಣ ಅದನ್ನು ಸಂತೋಷದಿಂದ ಸ್ವೀಕರಿಸ್ತಾ ಇದ್ದ. ಇಂಥ ಅದ್ಭುತವಾದ ಲೀಲೆಗಳು ನಡೆದಂಥ ಜಾಗ ರಮಣ್ ರೀತಿ. ಆ ಮಣ್ಣನ್ನು ಅಗ್ರಾಣಿಸಿ ಅಲ್ಲಿಗೊಂದು ನಮಸ್ಕರಿಸಿ ಆ ಗೋವಿಂದನಿಗೆ ಒಂದು ಕೃತಜ್ಞತೆಯನ್ನು ಸೂಚಿಸಿ. ಅದೇ ರೀತಿ ನೀವು ಯಮುನಾ ನದಿಗೆ ಹೋಗ್ತೀರಾ. ಯಮುನಾ ನದಿಯ ಆ ನೀರಿನ ಸ್ಪರ್ಶ ಆದಾಗ ಯಮುನೆಯ ಆ ಘಟನೆಗಳನ್ನು ಸ್ಮರಿಸಿ. ಕೃಷ್ಣ ಕಾಲಿಯನ ಒಂದು ಮರ್ದನ ಮಾಡಿದ ಚಿತ್ರಣವನ್ನು ಮನಸ್ಸಿಗೆ ತಂದುಕೊಳ್ಳಿ. ಅದೇ ನೀರಿನಲ್ಲಿ ತಾನೆ, ಅದೇ ನೀರಿನಲ್ಲಿ ಕೃಷ್ಣ ಎಷ್ಟು ಗೋಪಿಯರೊಂದಿಗೆ ಗೋಪ ಹುಡುಗರೊಂದಿಗೆ ಅಲ್ಲಿ ನೀರಿನಲ್ಲಿ ಆಟವಾಡಿದ್ದ. ಆ ನೀರು ಅದೆಷ್ಟು ಕಥೆಗಳನ್ನು ನೋಡಿದೆ, ಕಂಡಿದೆ. ವಸುದೇವ ಕೃಷ್ಣನನ್ನು ಎತ್ತಿಕೊಂಡು ಹೋದ ಯಮುನೆ ಅವಳು. ಆ ನೀರನ್ನು ಕೈಯಲ್ಲಿ ಹಿಡಿದು ಅದನ್ನೆಲ್ಲವನ್ನು ಒಂದು ಸಲ ಸ್ಮರಿಸಿಕೊಳ್ಳಿ. ಬ್ರಹ್ಮ ಕೂಡ ಒಂದು ಸಲ ಮೀನಾಗಿ ಬಂದು ಯಮುನೆಯಲ್ಲಿ ಕಾದುಕೊಳ್ತಿರ್ತಾನೆ. ಕೃಷ್ಣ ಊಟ ಮಾಡಿ ಈಗ ಬರ್ತಾನೆ, ಅವನಿಲ್ಲಿ ಕೈ ತೊಳಿತಾನೆ, ಆ ಕೈಯಲ್ಲಿರುವ ಒಂದು ಉತ್ತಿಷ್ಟ ನನಗೆ ಸಿಗುತ್ತೆ ಅಂತ ಮೀನಾಗಿ ಬಂದು ಅಲ್ಲಿ ಕಾಯ್ತಾ ಇದ್ದ. ಆದರೆ ಕೃಷ್ಣ ಕೈ ತೊಳೆಯೋಕೆ ಅಂತ ಬರ್ತಾನೆ ಅಲ್ಲಿಗೆ. ಆದರೆ ಅವನಿಗೆ ಗೊತ್ತಾಗಿರುತ್ತೆ ಅಲ್ಲಿ ಬ್ರಹ್ಮ ಮೀನಾಗಿ ನಿಂತಿದ್ದಾನೆ, ಕುಳಿತಿದ್ದಾನೆ ಅಂತ. ಕೃಷ್ಣ ಹೇಳ್ತಾನೆ, ಒಂದು ಸ್ವಲ್ಪ ನೀರನ್ನು ಕೊಡಿ, ನಾನು ಇಲ್ಲೇ ಕೈ ತೊಳಿತೀನಿ ಅಂತ ಗೆಳೆಯರಿಗೆ ಹೇಳಿ ದಡದಲ್ಲೇ ಕೈ ತೊಳಿತಾನೆ. ಬ್ರಹ್ಮನಿಗೆ ಅವನು ಕೊಟ್ಟಿಲ್ಲ ಅವನ ಪ್ರಸಾದನ. ಆಗ ನಾವು ತಿಳ್ಕೋಬೇಕು, ಕೃಷ್ಣನ ಒಂದು ಪ್ರಸಾದ ಸಿಗಲಿಕ್ಕೆ ಬ್ರಹ್ಮಾದಿಗಳಿಗೂ ಕೂಡ ಅಷ್ಟು ಸುಲಭ ಇಲ್ಲ. ಅಂಥದ್ರಲ್ಲಿ ನಮಗೆ ಅಷ್ಟು ಸುಲಭವಾಗಿ ಈ ಕಲಿಯುಗದಲ್ಲಿ ಪ್ರಸಾದಗಳು ಸಿಗ್ತಾ ಇದೆ. ಆದರೆ ನಮಗೆ ಅದರ ಮಹಿಮೆ, ಮಹತ್ವ ಅರ್ಥ ಆಗ್ತಾ ಇಲ್ಲ. ಅದೆಲ್ಲದಕ್ಕಾಗಿ ಯಮುನೆಯನ್ನು ನೋಡ್ತಾ ಆ ಒಂದು ಲೀಲೆಗಳನ್ನೆಲ್ಲ ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ರಾಧಾ ದಾಮೋದರ ದೇವಸ್ಥಾನಕ್ಕೆ ಹೋದಾಗ ಅದು ನಮಗೆ ಇನ್ನೂ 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 ವಿಶೇಷದ್ದು. ಏಕೆಂದರೆ ನಮ್ಮ ಶ್ರೀಲ ಪ್ರಭುಪಾದರು ಅಲ್ಲಿ ಅನೇಕ ವರ್ಷಗಳನ್ನು ಕಳೆದಿದ್ದಾರೆ. ಅಲ್ಲಿ ಅವರ ಒಂದು ಪುಟ್ಟ ಅಡಿಗೆ ಮನೆಯನ್ನು ನೋಡ್ತೀರಾ. ಆ ಅಡಿಗೆ ಮನೆಯಲ್ಲಿ, ಪುಟ್ಟ ಅಡಿಗೆ ಮನೆಯಲ್ಲಿ ಅವರು ಅಡಿಗೆ ಮಾಡಿ ಊಟಕ್ಕೆ ಕುಳಿತುಕೊಳ್ಳುವ ಜಾಗವನ್ನು ನೋಡ್ತೀರಾ. ಅಲ್ಲಿ ಅವರು ರೂಪ ಗೋಸ್ವಾಮಿಯವ್ರನ್ನ ಸಮಾಧಿಯನ್ನು ನೋಡ್ತಾ ಅವರು ದುಃಖದಿಂದ ಹೇಳ್ತಾ ಇದ್ರು, ಯಾವಾಗ ನನ್ನ ಗುರುವಿಗೆ ಕೊಟ್ಟ ಒಂದು ಮಾತನ್ನು ನಾನು ಈಡೇರಿಸೋದು, ವಿದೇಶಗಳಿಗೆ ಹೋಗಿ ನಾನು ಯಾವಾಗ ಕೃಷ್ಣ ಪ್ರಜ್ಞೆಯನ್ನು ಹರಡೋದು, ಆಗಲೇ ಇಳಿ ವಯಸ್ಸಿಗೆ ಬಂದಿದ್ದಾರೆ ಅವರು. ಇದನ್ನೆಲ್ಲ ದುಃಖಿಸ್ತಿದ್ದ ಜಾಗ ಆ ಕೋಣೆ, ಅದನ್ನು ನೀವು ಖಂಡಿತವಾಗಿ ಸ್ಮರಿಸಿ. ಆಮೇಲೆ ಅಲ್ಲಿ ಒಂದು ಪುಟ್ಟ ಕೋಣೆ, ಅವ್ರದ್ದೊಂದು ಮಲಗುವ ಮಂಚ, ಬರೆಯುವ ಟೇಬಲ್ ಇರುತ್ತೆ. ಆ ಪ್ರಭುಪಾದರ ಬರೆಯುವ ಟೇಬಲ್ ಹತ್ರ ನೀವು ಮಂಡಿ ಊರಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಅವರಿಗೆ ಹೇಳಿ, ನಮ್ಮ ಈ ಒಂದು ಕೃಷ್ಣ ಪ್ರಜ್ಞಾ ಸಂಘದಲ್ಲಿ ನನಗೊಂದು ಸೈನಿಕನ ಪಾತ್ರ ಕೊಟ್ಟಿದ್ದಕ್ಕೆ ಅವರಿಗೊಂದು ಕೃತಜ್ಞತೆಯನ್ನು ನೀವು ಅರ್ಪಿಸಿ. ಹಾಗೆ ಅವರಿಗೆ ಒಂದು ಆಶ್ವಾಸನೆಯನ್ನು ಕೊಡಿ, ನಿಮ್ಮ ನಿಯಮಗಳಿಗೆ ಅನುಸಾರವಾಗಿ ನಾನು ನಡೆದುಕೊಂಡು ಕೃಷ್ಣ ಪ್ರಜ್ಞೆಯನ್ನು ನನ್ನಲ್ಲೂ ನಾನು ಗಟ್ಟಿಯಾಗಿ ಬೆಳೆಸಿಕೊಂಡು ಬೇರೆಯವರಿಗೂ ನಾನು ಇದನ್ನು ಹರಡುವಲ್ಲಿ ತುಂಬ ಪ್ರಯತ್ನ ಮಾಡ್ತೀನಿ ಅಂತ ಹೇಳುವ ಒಂದು ಭಾವಪೂರ್ವಕ ಶ್ರದ್ಧಾಪೂರ್ವಕ ಆಶ್ವಾಸನೆಯನ್ನು ಶ್ರೀಲ ಪ್ರಭುಪಾದರವರಿಗೆ ಕೊಡಿ. ಅದು ಅವರಿಗೆ ತುಂಬ ತುಂಬ ಸಂತೋಷವನ್ನು ಕೊಡ್ತದೆ. ಆಮೇಲೆ ನೀವು ಗಿರಿ ಗೋವರ್ಧನ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡ್ತೀರಾ. ಗೋವರ್ಧನ ಬೆಟ್ಟವನ್ನು ಇದೇ ಪ್ರಥಮ ಬಾರಿ ನೋಡುವವರಿಗೆ ಖಂಡಿತವಾಗ್ಲೂ ಸ್ವಲ್ಪ ನಿರಾಶೆ ಆಗ್ಬೋದು. ಏಕೆಂದರೆ ಅವರ ಮನಸ್ಸಿನಲ್ಲಿ ಒಂದು ಬೃಹದಾಕಾರವಾದ ಬೆಟ್ಟವನ್ನು ಅವ್ರು ಕಲ್ಪಿಸಿಕೊಂಡಿರ್ತಾರೆ. ನಿಜವಾಗ್ಲೂ ಅವನು ಹಾಗೇ ಇದ್ದ. ಆದರೆ ಪ್ರತಿದಿನವೂ ಸಾಸುವೆ ಗಾತ್ರದ ಕಾಲದಲ್ಲಿ ಅವನು ತಗ್ಗಿ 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 ಈಗ ಸ್ವಲ್ಪ ಕುಗ್ಗಿದ್ದಾನೆ. ಆದರೂ ಅವನು ಗೋವರ್ಧನನೇ. ಆ ಒಂದು ಮೆದುವಾದ ಮಣ್ಣಿನಲ್ಲಿ ನೀವು ಪರಿಕ್ರಮವನ್ನು ಮಾಡ್ತಾ ಪ್ರತಿ ಒಂದು ಕ್ಷಣವನ್ನು ನೀವು ವ್ಯರ್ಥ ಮಾಡಬೇಡಿ. ಅಲ್ಲಿ ಮಾತ್ರ ನೀವು ಆ ಸಮಯದಲ್ಲಿ ನಿಮ್ಮ ಜಪದ ರೌಂಡು 60, 70, 90 ದಾಟುವ ಅವಕಾಶ ಇದೆ. ಅದನ್ನು ಸಂಪೂರ್ಣವಾಗಿ ನೀವು ಉಪಯೋಗಿಸಿಕೊಳ್ಳಿ. ನಾನು ಎಷ್ಟು ಗಂಟೆಯಲ್ಲಿ ಪರಿಕ್ರಮ ಮಾಡಿದೆ ಅನ್ನೋದಕ್ಕಿಂತ ನಾನು ಎಷ್ಟು ಸಮಯ ಕೃಷ್ಣ ಪ್ರಜ್ಞೆಯನ್ನು ನೆನಪಿಸ್ಕೊಳ್ತಾ ನಾನು ಜಪ ಮಾಡಿದೆ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುತ್ತೆ. ಅದರ ಸುತ್ತಮುತ್ತ ಅನೇಕ ಕಲ್ಲುಗಳು ಬಿದ್ದಿರುತ್ತೆ, ಗೋವರ್ಧನ ಬೆಟ್ಟದ ಕಲ್ಲುಗಳು ಬಿದ್ದಿರುತ್ತೆ. ಅದನ್ನು ಜರುಗಿಸಕ್ಕೆ ಹೋಗಬೇಡಿ. ಅಲ್ಲೇ ಬಗ್ಗಿ ಆ ಒಂದು ಬೆಟ್ಟದ ಕಲ್ಲಿಗೆ ನಿಮ್ಮ ಮೆಲು ತಬ್ಬಿ ಹಿಡಿದು ಮೆಲುದನಿಯಲ್ಲಿ ಹೇಳಿ ನಿಮ್ಮ ಒಂದು ಬೇಡಿಕೆಯನ್ನು. ಖಂಡಿತವಾಗಿ ಕೃಷ್ಣನ ಹತ್ರ ಹೇಳದೆ ಇನ್ನು ಯಾರ ಹತ್ರ ಹೇಳಲಿಕ್ಕೆ ಸಾಧ್ಯ ಅಲ್ವಾ? ನಮ್ಮ ಎಷ್ಟೋ ಒಂದು ಬೇಕು ಅಂತಿರುವ ಕೆಲವು ಇಚ್ಛೆಗಳಿರ್ಬೋದು, ಅದು ಈಡೇರಲೇಬೇಕು ಅಂತ ನಮಗೊಂದು ಆಸೆ ಇರ್ಬೋದು. ಅದನ್ನು ಆ ಕಲ್ಲನ್ನು ಹಿಡಿದು ಭಕ್ತಿಯಿಂದ ನನಗೆ ದಯವಿಟ್ಟು ಇದೊಂದು ಮಾಡಿಕೊಡು ಗೋವರ್ಧನ ಅಂತ ನೀವು ಕೇಳ್ಕೊಳ್ಳಿ. ಖಂಡಿತವಾಗಲೂ ಗೋವರ್ಧನ ಅದನ್ನು ಈಡೇರಿಸ್ತಾನೆ.
ಈ ರೀತಿ ಅದರ ಮೇಲೆ ಇಂದ್ರ ಸಂವರ್ತಕ ಮೋಡದ ಮಳೆಯನ್ನು ಸುರಿಸಿ ಅಷ್ಟು ಪ್ರಚಂಡವಾದ ಸಿಡಿಲು ಮಿಂಚು ಗುಡುಗುಗಳಿಂದ ಮಳೆಯನ್ನು ಸುರಿಸಿದ ಚಿತ್ರಣವನ್ನು ಮನಸ್ಸಿಗೆ ತಂದುಕೊಳ್ಳಿ. ಕೃಷ್ಣ ಹೇಗೆ ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದು ಇಡೀ ವೃಜವಾಸಿಗಳಿಗೆ, ಗೋವುಗಳಿಗೆ ಆಶ್ರಯ ನೀಡಿದ ಒಂದು ಘಟನೆಯನ್ನು ಸ್ಮರಿಸಿ. ಕೃಷ್ಣ ಅದೇ ಬೆಟ್ಟದಲ್ಲಿ ತನ್ನ ಗೋವುಗಳೊಂದಿಗೆ, ಗೋಪ ಬಾಲಕರೊಂದಿಗೆ ತುಂಬ ಸಮಯವನ್ನು ಅಲ್ಲಿ ಕಳೆದಿದ್ದಾನೆ. ಗೋವುಗಳಿಗೆ ಬೇಕಾದ ಸವಿಯಾದ ಹುಲ್ಲು, ತಿಳಿಯಾದ ನೀರು ಆ ಬೆಟ್ಟದಲ್ಲಿ ಅವರಿಗೆಲ್ಲ ಸಿಗ್ತಾ ಇತ್ತು. ಬ್ರಹ್ಮ ಈ ಕೃಷ್ಣನನ್ನು ಪರೀಕ್ಷಿಸಲಿಕ್ಕೋಸ್ಕರ ಈ ಗೋವುಗಳನ್ನು, ಗೋಪಬಾಲಕರನ್ನು ಕದ್ದೊಯ್ದು ಅವನ ಒಂದು ವರ್ಷ, ಬ್ರಹ್ಮನ ಒಂದು ದಿನ ಇಲ್ಲಿ ಒಂದು ವರ್ಷ ಆಗಿದೆ. ಆ ಒಂದು ವರ್ಷ ಕೃಷ್ಣ ಪುಟ್ಟ ಪುಟ್ಟ ಕರುಗಳಾಗಿ, ಗೋವುಗಳಾಗಿ ಇದೇ ಗೋವರ್ಧನ ಬೆಟ್ಟದ ಹುಲ್ಲನ್ನು ತಿಂತ ಗೋಪಾಲಕರಾಗಿ ಪ್ರತಿಯೊಂದು ಮನೆಯಲ್ಲಿ ಸಂತೋಷವನ್ನು ಕೊಡ್ತಾ ಕಳೆದ ಘಟನೆಗಳನ್ನು ಸ್ಮರಿಸಿ. ಹಾಗೆ ನೀವು ರಾಧಾ ಕುಂಡದಲ್ಲಿ ನಿಂತಿರ್ತೀರ, ಶ್ಯಾಮ ಕುಂಡವನ್ನು ನೋಡ್ತೀರಾ. ಇಡೀ ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ ಕ್ಷೇತ್ರದಲ್ಲಿ ನೀವು ನಿಂತಿದ್ದೀರಾ. ಈ ಒಂದು ಅದರ ತಿಳಿವು ಇದ್ದು ನೀವಲ್ಲಿ ನಿಂತಿರೋದು ತುಂಬ ತುಂಬ ವಿಶೇಷ. ಆ ನೀರನ್ನು ಕೈಯಲ್ಲಿ ಹಿಡಿದು ರಾಧಾರಾಣಿಗೆ ಅನನ್ಯವಾದ ಕೃತಜ್ಞತೆಯನ್ನು ಹೇಳಿ ಕೃಷ್ಣನಿಗೆ ಮತ್ತಷ್ಟು ಹತ್ತಿರ ಆಗುವಂತೆ ನಮಗೆ ಕೃಪೆಯನ್ನು ತೋರು ಅಂತ ಅವಳನ್ನು ಪ್ರಾರ್ಥಿಸ್ಕೊಳ್ಳಿ. ಹಾಗೆ ನಂದ ಮಹಾರಾಜನ ಅರಮನೆಗೆ ಹೋಗ್ತೀರಾ. ಅಲ್ಲಿ ತುಂಬ ವನಗಳು ಕಾಣ್ತದೆ. ಮೇಲೆ ನಿಂತಾಗ ಯಾವ ವನದಲ್ಲಿ ಮೇಲೆ ಧೂಳುಗಳು ಏಳ್ತಾ ಇತ್ತು ಅಲ್ಲಿ ಕೃಷ್ಣ ಗೋಚಾರಣೆ ಮಾಡ್ತಾ ಇದ್ದಾನೆ ಅಂತ ಯಶೋಧ ಮಾತೆಗೆ ಗೊತ್ತಾಗ್ತಾ ಇತ್ತು. ಸಾಯಂಕಾಲ ಅವನು ಗೋವುಗಳನ್ನ ಕರ್ಕೊಂಡು ಬರ್ತಾ ಬರ್ತಾ ಇವರಿಗೆ ಆ ಧೂಳಿನಿಂದನೇ ಗೊತ್ತಾಗ್ತಾ ಇತ್ತು ಎಷ್ಟು ಹೊತ್ತಿಗೆ ಇವನು ಬರ್ತಾನೆ ಅಂತ ಆರತಿಯನ್ನೆಲ್ಲ ಸಿದ್ಧಪಡಿಸ್ತಾ ಇದ್ರು. ನಂದ ಮಹಾರಾಜನ ಚಪ್ಪಲಿಯನ್ನು ತಲೆ ಮೇಲೆ ಹೊತ್ತು ಓಡಾಡಿದ ಕೃಷ್ಣ ಅಲ್ಲಿ. ಇಂಥ ಒಂದು ಘಟನೆಗಳನ್ನು ಆ ಯಶೋಧ ಮಾತೆಗೆ, ನಂದ ಮಹಾರಾಜನಿಗೆ ತುಂಬ ತುಂಬ ಪ್ರಾರ್ಥಿಸಿಕೊಳ್ಳಿ ಆ ಜಾಗದಲ್ಲಿ. ಹಾಗೆ ಬರ್ಸಾನದ ಬಗ್ಗೆ ಹೇಳಲಿಕ್ಕೆ ಬಹಳ ಕಷ್ಟಕರವಾದುದು. ಇಡೀ ವೃಂದಾವನ ರಾಧಾರಾಣಿಯ ಮನೆ ಅಂತ ಅಂದ್ಕೊಂಡ್ರೆ ಬರ್ಸಾನ ಅವಳ ಬೆಡ್ರೂಮ್. ಬಂದ ಅತಿಥಿಗಳಿಗೆ ನಾವು ವೆರಂಡದಲ್ಲಿ ಕೂರಿಸ್ಬೋದು ಕೆಲವ್ರನ್ನ ಹಾಲಲ್ಲಿ ಕೂರಿಸ್ಬೋದು. ಆದರೆ ನಮ್ಮ ಬೆಡ್ರೂಮ್ಗೆ ಕರ್ಕೊಂಡೋಗಿ ಕೂತ್ಕೊಂಡು ಮಾತಾಡೋದು ತುಂಬ ತುಂಬ ನಮಗೆ ಆತ್ಮೀಯರಾದವರಿಗೆ ಮಾತ್ರ ಅಲ್ವಾ? ಮನೆಗಳಲ್ಲಿ ಕೂಡ ಬಂದವ್ರನ್ನೆಲ್ಲ ನಾವು ಅಲ್ಲಿ ಕರ್ಕೊಂಡು ಹೋಗ್ತೀವ ಇಲ್ಲ ತಾನೇ? ಹಾಗೆ ಅದು ರಾಧಾರಾಣಿಯ ಬೆಡ್ರೂಮ್. ಅಲ್ಲಿಗೆ ಅವಳು ನಿಮ್ಮನ್ನು ಕರೆಸ್ಕೊಳ್ತಾ ಇದ್ದಾಳೆ ಅಂದರೆ ನಿಮ್ಮ ಮೇಲೆ ಅವಳು ಎಷ್ಟು ಕೃಪೆಯನ್ನು ತೋರಿದಾಳೆ. ಅದಕ್ಕಾಗಿ ನೀವು ಅಲ್ಲಿ ರಾಧಾರಾಣಿಗೆ ತುಂಬ ಭಕ್ತಿಯಿಂದ ಅವಳನ್ನು ಪ್ರಾರ್ಥಿಸಿ ಭಕ್ತಿಯಲ್ಲಿ ನಮ್ಮನ್ನು ಬೆಳೆಯುವಂತೆ ತುಂಬ ತುಂಬ ಆಶೀರ್ವಾದ ಮಾಡಬೇಕು ಅಂತ ನೀವು ಆ ಜಾಗದಲ್ಲಿ ಕೇಳ್ಕೊಳ್ಳಿ. ಮತ್ತು ತೇರ್ ಕದಂ ಅಂತ ಹೇಳುವ ಜಾಗಕ್ಕೆ ನೀವು ಹೋಗ್ತೀರಾ. ಅಲ್ಲಿ ತುಂಬ ಮರಗಳು, ಕೃಷ್ಣ ಬುತ್ತಿಯ ಗಂಟುಗಳನ್ನು ಕಟ್ಟಿಟ್ಟ ಬಾಗಿ ನಿಂತ ಮರಗಳಿದೆ. ಆ ಮರಗಳು ಈಗಿನ ಪರಂಪರೆಯವರಿಗೂ ಮುಂದಿನ ಪರಂಪರೆಯವರಿಗೂ ಹಾಗೇ ಇರ್ತದೆ ನೋಡಲಿಕ್ಕೆ. ಅಲ್ಲಿಯ ದೇವಸ್ಥಾನ ಕೂಡ ಕೃಷ್ಣ ಗೋಚಾರಣೆಯನ್ನು ಮುಗಿಸಿ ಹೋಗುವ ಸಮಯ ಅಂದರೆ ಸುಮಾರು 6:30 ಸಮಯದಲ್ಲಿ ಈಗಲೂ ಆ ಭಾವನೆಯಿಂದಲೇ ಅದನ್ನು ಮುಚ್ಚುತ್ತಾರೆ. ಹೀಗೆ ಅನೇಕ ಅದ್ಭುತಗಳನ್ನು ನೀವು ವೃಂದಾವನದಲ್ಲಿ ನೋಡ್ತೀರಾ. ಅಲ್ಲಿಯ ಗಾಳಿ, ಅಲ್ಲಿಯ ಮರಗಳು, ಅಲ್ಲಿಯ ಕಲ್ಲುಗಳು, ಪ್ರತಿ ಒಂದರಲ್ಲಿ ನೀವು ಕೃಷ್ಣನನ್ನು ಕಾಣಿ. ಆ ಮರಗಳನ್ನು ತಬ್ಬಿ ಹಿಡಿದು ಪ್ರಾರ್ಥಿಸಿ. ಆ ಮರಗಳು ಯಾರೋ ಗೊತ್ತಿಲ್ಲ, ಯಾವುದೋ ದೇವತೆಗಳಿರ್ಬೋದು ಅಥವಾ ಅನೇಕ ಋಷಿಮುನಿಗಳಿರ್ಬೋದು. ಅದನ್ನೆಲ್ಲ ಬಾಗಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ನಮಗೆ ಕೃಷ್ಣ ಭಕ್ತಿಯಲ್ಲಿ ಬೆಳೆಯುವಂತೆ ಆಶೀರ್ವದಿಸಿ ಅಂತ ಅಲ್ಲಿದು ಗೋವುಗಳ ತಲೆ ನೇವರಿಸಿ. ಆ ಗೋವುಗಳು ನಂದ ಮಹಾರಾಜನ ವಂಶದ ತಳಿಗಳು ಕೂಡ ಇರಬಹುದು. ಈಗಲೂ ಕೂಡ ಕೆಲವು ಹಸುಗಳು ಯಮುನೆಯನ್ನು ದಾಟಿ ಆಚೆಯ ಬಂಡೀರವನಕ್ಕೆ ಹೋಗ್ತವೆ ಬೆಳಿಗ್ಗೆ. ಅವರಿಗೆ ಗೊತ್ತಾಗುತ್ತೆ ಕೃಷ್ಣ ಎಲ್ಲಿ ಗೋಚಾರಣೆ ಮಾಡ್ತಾ ಇದ್ದಾನೆ ಅಂತ. ಸಂಜೆ ಅವರು ಈಜ್ಕೊಂಡು ವಾಪಸ್ ಬರ್ತಾರಂತೆ ಅಂತ ಎಷ್ಟೋ ವಿಡಿಯೋಗಳನ್ನ ನೀವು ನೋಡಿರ್ಬೋದು. ಹೀಗೆ ಅನೇಕ ಅದ್ಭುತಗಳು, ಆ ಬೀಸುವ ಗಾಳಿ, ಮಣ್ಣಿನ ಸುವಾಸನೆ, ಪ್ರತಿ ಒಂದರಲ್ಲೂ ನೀವು ಕೃಷ್ಣನನ್ನು ಕಾಣಿ. ನಿಮ್ಮ ಯಾತ್ರೆ ಅತ್ಯಂತ ಶುಭಕರವಾಗಿರಲಿ. ಈ ವೃಂದಾವನದ ಬಗ್ಗೆ ನನ್ನ ಭಾವನೆಗಳನ್ನು ನನ್ನದೇ ಆದ ಶಬ್ದಗಳಲ್ಲಿ ನಾನು ಈ ರೀತಿ ಹೇಳಿದ್ದೀನಿ. ಒಂದು 4 ಸಾಲು ಅದನ್ನು ಕೇಳಿ. ಗಿರಿಗೋವರ್ಧನವನು ತನ್ನ ಎಡಗೈಯಲ್ಲಿ ಎತ್ತಿ ಹಿಡಿದು ನಲಿದವನು ನೀನೆ ಕೃಷ್ಣ. ವೃಂದಾವನದ ಪಾವನ ಮಣ್ಣಿನಲ್ಲಿ ನಿನ್ನ ಪದ ಚಿಹ್ನೆಗಳನ್ನು ಮೂಡಿಸಿದವನು ನೀನೇ. ಗೋಪ ಗೋಪಿಯರಲಿ ಮಧುರ ಆನಂದದ ತರಂಗಗಳೆಬ್ಬಿಸಿದವನು ನೀನೇ. ಹಾಲು ಮೊಸರು ಬೆಣ್ಣೆಗಳನ್ನು ಕದಿಯುತ್ತ ವೃಜವಾಸಿಗಳ ಮನಸ್ಸನ್ನು ಸೆಳೆದೊಯ್ದವನು ನೀನೆ ಕೃಷ್ಣ. ಗೋವುಗಳನ್ನು ಕರೆದು ಅರಣ್ಯದಲ್ಲಿ ಸಂಚರಿಸಿ ಮೃಗಗಗಳಿಗೆಲ್ಲ ನಿನ್ನ ಸಾಮೀಪ್ಯವನ್ನು ಕೊಟ್ಟ ಸಖ ನೀನೆ ಕೃಷ್ಣ. ನೀನಾಡಿ ಕುಣಿದು ನಲಿದು ಬೆಳೆದ ವೃಂದಾವನದ ಮಣ್ಣಿಗಿದೋ ನನ್ನ ಪ್ರಣಾಮ. ನೀನಾಡಿ ಕುಣಿದು ನಲಿದು ಬೆಳೆದ ವೃಂದಾವನದ ಮಣ್ಣಿಗಿದೋ ನನ್ನ ಪ್ರಣಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ. ಇದು Radha Giridhari Bhakti Center YouTube channel. ಎಲ್ಲರೂ ದಯವಿಟ್ಟು ಇದರಲ್ಲಿ ಬರುವಂಥ ವೀಡಿಯೋಸ್ಗಳನ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಎಲ್ಲರನ್ನು ಪ್ರೋತ್ಸಾಹಿಸಿ.